ಎಲ್ಲರಿಗೂ ನಮಸ್ಕಾರ. ಸತಿ ಸುಲೋಚನದ ಇತಿಹಾಸದ ಬಗ್ಗೆ ನಾವು ಪ್ರತಿ ವರ್ಷ ಮಾತಾಡ್ತೀವಿ. ಅದನ್ನು ಕೇವಲ ಮೂರನೇ ತಾರೀಕು, ಮಾರ್ಚ್ ಮೂರನೇ ತಾರೀಕು ಮಾತ್ರ ಮಾತಾಡ್ತೀವಿ. ನಾಲ್ಕನೇ ನಾಲ್ಕನೇ ತಾರೀಕಿಗೆ ಮತ್ತೆ ಮರ್ತೋಗಿರ್ತೀವಿ. ಅದು ಮತ್ತೆ ಅದಕ್ಕೆ ಜೀವ ಬರೋದು ಯಾವಾಗ ಅಂದರೆ ಮುಂದಿನ ವರ್ಷ ಮಾರ್ಚ್ ಮೂರನೇ ತಾರೀಕು. ಸೊ ಈ ನಿಟ್ಟಿನಲ್ಲಿ ಬರೀ ಸತಿ ಸುಲೋಚನ ಮೊದಲನೇ ಸಿನಿಮಾ ಅನ್ನೋದರ ವಿಚಾರವನ್ನು ಹೊರತುಪಡಿಸಿ ಆ ಸಿನಿಮಾ ಹೇಗಾಯಿತು, ಆ ಜರ್ನಿ ಹೇಗಿತ್ತು, ರಿಲೀಸ್ ಆಗೋದಕ್ಕೆ ಏನೇನು ಸಮಸ್ಯೆಗಳಿತ್ತು, ಆರ್ಟಿಸ್ಟ್ಗಳು, ತಂತ್ರಜ್ಞರು ಪಟ್ಟಂತಹ ಒಂದು ಶ್ರಮ, ಅದೆಲ್ಲ ಇವತ್ತು ಈ ಒಂದು ಚಿತ್ರದ ಒಂದು ವೈಭೀಕರಣವಾದಂಥ ಒಂದು ವಿಚಾರವನ್ನು ಮಾತಾಡೋದಕ್ಕೆ ನಮಗೆ ಅದು ಒಂದು ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಸಿಕ್ಕದಂಥ ಒಂದು ವಿಚಾರ. ಆದರೆ ಈ ನಡೆದಂಥ ಪ್ರೋಸೆಸ್ ಯಾರಿಗೂ ಗೊತ್ತಿಲ್ಲ, ಆ ಸಿನಿಮಾ ಹೇಗಾಯಿತು ಅನ್ನೋದು ಗೊತ್ತಿಲ್ಲ, ಅದರ ಒಂದು ಪ್ರಿಂಟ್ ನಮ್ಮ ಹತ್ರ ಇಲ್ಲ. ಸೊ ಈ ಸಿನಿಮಾದಲ್ಲಿ ನಾವು ಯಾವ್ಯಾವುದನ್ನು ಅಳವಡಿಸ್ಕೊಂಡು ಸತಿ ಸುಲೋಚನಕ್ಕೆ ಮತ್ತೆ ಒಂದು ಮರುಜೀವನವನ್ನು ಕೊಡಬೇಕು. ಆ್ಯಂಡ್ ಇದು ಏನಕ್ಕೆ ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಆದರೆ ಇವತ್ತಿನ ಉದ್ದೇಶ ಏನು ಅಂದರೆ, ಇವತ್ತೇ ಬಿಡುಗಡೆ ಆಗಿದ್ದು ಸಿನಿಮಾ ಮೂರು ಮೂರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು, ತೊಂಬತ್ತು ವರ್ಷಗಳು ಮುಗಿಸಿ ತೊಂಬತ್ತೊಂದು ವರ್ಷಗಳು ಕೂಡ ಕಂಪ್ಲೀಟ್ ಆಗಿದೆ. ಆದರೆ ಈ ಡೇಟನ್ನು ನಾವು ಮಿಸ್ ಮಾಡಬಾರ್ದು. ಆ್ಯಂಡ್ ಇನ್ನೊಂದು ಬಹಳ ಆಸೆಯ ಒಂದು ವಿಷಯ ಏನು ಅಂದರೆ, ನಮಗೆ ನಾವು ಅಂದ್ಕೊಂಡಿರೋದು ಇವತ್ತು ನಾವು ಇದನ್ನು ಲಾಂಚ್ ಮಾಡಿದ್ದೀವಿ, ಮುಂದಿನ ವರ್ಷ ಮೂರನೇ ತಾರೀಕು ಮಾರ್ಚ್ ಅಷ್ಟರಲ್ಲಿ ನಾವು ರಿಲೀಸ್ ಮಾಡಬೇಕು ಅಂತ ಕೂಡ. ಯಾಕಂದರೆ that should be R ಒಂದು ಒಂದು ಸೊ ಹಾಗಾಗಿ ಇವತ್ತು ಈ ಒಂದು ಅದ್ಭುತವಾದ, I call this as a historical moment ಅಂತ, because ಇಷ್ಟು ಜನ ಸೇರಿರೋದು, ಇಂಥ ಒಂದು ಸಿನಿಮಾನ ಮತ್ತೆ ಒಂದು ಅದಕ್ಕೊಂದು ಮರುಜೀವ ನೀಡೋದು, ಅದು ಒಂದು ದೊಡ್ಡ ಒಂದು ಜವಾಬ್ದಾರಿ ಹೌದು. ಆ್ಯಂಡ್ ನಾನು ಶೇಷಾದ್ರಿ ಸರ್ಗೆ ಹೇಳಿದಾಗ ಅವರು ತುಂಬ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಆ್ಯಂಡ್ ನಾನು ಕೂಡ ಹೇಳಿದ್ದೀನಿ, ಜೀವನದಲ್ಲಿ ಏನಾದರೂ ಒಂದು ಉದ್ದೇಶ ಇರಬೇಕು ಬೆಳಿಬೇಕಾದ್ರೆ ಅಥವಾ ಮಾ ಒಂದು ಕೆಲಸ ಮಾಡಬೇಕಾದ್ರೆ. ನನಗಿವಾಗ ಈ Sati Sulochana, the making of Sati Sulochana ಹೊರತುಪಡಿಸಿ ನನ್ನ ಜೀವನದಲ್ಲಿ ಬೇರೆ ಯಾವ ಒಂದು ಗೋಲು ಇಲ್ಲ. ಸೊ ನಾನು I have succumbed to my director. ಅವ್ರು ಯಾವ ಥರ ನನ್ನನ್ನು ಮೋಲ್ಡ್ ಮಾಡ್ತಾರೆ, ಯಾವ ಥರ ನನ್ನ ಒಬ್ಬ ನಟನಾಗಿ ತೋರಿಸ್ತಾರೆ ಅನ್ನೋದನ್ನು ನಾನು ಒಂದು ಒಬ್ಬ ಒಬ್ಬ ಸ್ಟೂಡೆಂಟಾಗಿ ಕಲಿಯೋದಕ್ಕೆ ಬಂದಿದ್ದೀನಿ. ಈ ಒಂದು ಕ್ಷಣಕ್ಕೆ ನಾವು ತಾವೆಲ್ಲ ಸಾಕ್ಷಿಯಾಗಿರೋದಕ್ಕೆ ನನಗೆ ಬಹಳ ಖುಷಿ ಇದೆ. ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. ವಿಶೇಷದಲ್ಲಿ ವಿಶೇಷವಾದಂತಹ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿರೋ ಉದ್ದೇಶ ಒಂದು, ಅದನ್ನು ನಾನು ಹೇಳಿದ್ದೀನಿ. ಯಾಕಂದರೆ ಸತಿ ಸುಲೋಚನ ಲೆಗಸಿ ಯಾವುದೇ ಕಾರಣಕ್ಕೂ ಅದು ಕೇವಲ ಒಂದು ಚಿತ್ರದಲ್ಲಿ, ಇವಾಗ ಹೇಳಿದಾಗೆ ಸತಿ ಸುಲೋಚನದ ವಿಚಾರವಾಗಿ ಬಂದರೆ ಇದೊಂದು ಫೋಟೋ ಬಿಟ್ಟು ಕೆಲವೊಂದು ವಿಚಾರಗಳು ಆ್ಯಕ್ಚುಲಿ ಮಧು ಅವ್ರ ಮನೆಯಲ್ಲಿ ಒಂದಷ್ಟು ಫೋಟೋಗಳಿದೆ ಅಂತ ಹೇಳಿದ್ರು. ಇಷ್ಟನ್ನು ಹೊರತುಪಡಿಸಿ ಬೇರೆ ಯಾವ ದಾಖಲಾತಿ ದಾಖಲೆಗಳು ಇಲ್ಲ. ಸೊ ತಾತ ಮಾಡಿದ ಸಿನಿಮಾನ ತಂದೆಯ ಹೆಸರ ಪ್ರೊಡಕ್ಷನಲ್ಲಿ ಮೊಮ್ಮಗ ಮಾಡ್ತಿರೋದು ನನ್ನ ನನ್ನ ಪಾಲಿಗೆ ಒಂದು ದೊಡ್ಡ ಒಂದು ಪುಣ್ಯ ಅಂತ ನಾನು ಹೇಳ್ಬೋದು. ಯಾಕಂದರೆ ಸುಬ್ಬಯ್ಯನಾಯ್ಡು ಅವ್ರ ಸಿನಿಮಾನ ಲೋಕೇಶ್ ಪ್ರೊಡಕ್ಷನ್ಸಲ್ಲಿ ಸೃಜನ್ ಲೋಕೇಶ್ ಮಾಡ್ತಾ ಇದ್ದಾರೆ ಅಂದರೆ ಆ ಒಂದು ಫ್ಯಾಮಿಲಿ ಲೆಗಸಿಯನ್ನು ನಾನು ಒಂದು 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 ಪ್ರಯತ್ನದ ರೂಪದಲ್ಲಿ ನಿಮ್ಮ ಮುಂದೆ ತರೋದು ನನಗೆ ಬಹಳ ದೊಡ್ಡ ಒಂದು ಆಸೆ ಕೂಡ ಆಗಿದೆ. ಈಗ ಇನ್ನೊಂದು ಕೆಲವೊಂದು ವಿಚಾರಗಳಲ್ಲಿ ನಾನು ತಾತನ ಬಗ್ಗೆ ಹೇಳಬೇಕು ಅಂದರೆ, ಅವರ ಸಮಯ ಪ್ರಜ್ಞೆಯನ್ನು ಆಮೇಲೆ ಪಂಕ್ಚುಯಾಲಿಟಿನ ತುಂಬ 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 ಹಾಡಿ ಹೊಗಳಿದವರಿದ್ದಾರೆ. ನಾನು ಒಂದು ಕತೆ ಕೇಳ್ತಾ ಇದ್ದೆ, ಅದು ಅಂದರೆ ನನಗೆ ಹೇಳಿರುವಂಥ ಕತೆ, ನನ್ನ ತಾ ನನ್ನ ತಾತನ ನೋಡಿಲ್ಲ ನಾನು. ಸೊ ಕೇಳಿರೋದು ಹೆಂಗೆ ಅಂದರೆ, ಅವ್ರ ಟೈಮ್ನ ವಿಚಾರವಾಗಿ ಎಷ್ಟು ಪಂಕ್ಚುಯಲ್ ಅಂದರೆ, ಈ ಶಾಂತಲಾ ಸಿಲ್ಕ್ ಹೌಸ್ ಹತ್ರ ಒಂದಷ್ಟು ಜನ ಹುಡುಗರು ಕೂತಿರೋರಂತ, ಅವಾಗೆಲ್ಲ ವೈಂಡಿಂಗ್ ವಾಚು, ಅವರೆಲ್ಲ ಕೂತ್ಕೊಂಡು ಕಾಯೋರಂತೆ. ಏನು ಅಂದರೆ ಟೈಮ್ ಎಷ್ಟು ಟೈಮ್ ಎಷ್ಟು ಅಂದರೆ, ಅಲ್ಲಿ ನೋಡು ಸುಬ್ಬಯ್ಯ ನಾಯ್ಡುಗಳು ಬರ್ತಾ ಇದ್ದಾರೆ, ತಗೋ ಫೋರ್ ಓ ಕ್ಲಾಕ್ ನಾಲ್ಕು ಗಂಟೆ ಅಂತಂದರೆ, ಸುಬ್ಬಯ್ಯ ನಾಯ್ಡುಗಳು ಆ ಕೈ ಟೈಮ್ಗೆ ಕರೆಕ್ಟಾಗಿ on the nick of time ಅಂತಾರಲ್ಲ, ಅಷ್ಟು ಪಂಕ್ಚುಯಲ್ ಇದ್ರು ಅನ್ನೋದು. ಸೊ ಅಷ್ಟು ಪಂಕ್ಚುಯಾಲಿಟಿ ಇದ್ದು. ಆದರೆ ಅವರು ತಮ್ಮ ಇಡೀ ಜೀವನದಲ್ಲಿ ಅವ್ರು ಏನೇನು ಸಂಪಾದನೆ ಮಾಡಿದ್ರು, ಏನೇನು ಗಳಿಸಿದ್ರು, ಅದನ್ನೆಲ್ಲ ಬರೀ ನಾಟಕಕ್ಕೆ ಮತ್ತು ಸಿನಿಮಾಗೆ ಹಾಕಿದ್ದು. ಆ್ಯಂಡ್ ಕೊನೆಗೆ ಹೋಗ್ಬೇಕಾದ್ರೂ ಅವರು ಅಷ್ಟೇ, ಅವರು ಶ್ರೀಮಂತಿಕೆಯಲ್ಲಿ ಹೋಗಲಿಲ್ಲ. ಅವರು ಕಲೆಯ ಒಂದು ಶ್ರೀಮಂತಿಕೆಯಲ್ಲಿ ಹೋದರೆ ಹೊರತಾಗಿ ಒಂದು ಆರ್ಥಿಕವಾಗಿ ಅವರು ಹಾಕಿದಂಥ ಎಷ್ಟು ಎಲ್ಲ ಎಲ್ಲ ದುಡ್ಡುಗಳನ್ನು ಏನೇನು ಗಳಿಸಿದ್ರು ಅದನ್ನೆಲ್ಲ ಸಿನಿಮಾಗೆ ಮತ್ತು ಒಂದೊಂದು ನಾಟಕಕ್ಕೆ ಅಂತಲೇ ಹಾಕಿದ್ದು. ಸೊ ಇವಾಗ ಸತಿ ಸುಲೋಚನಾ ವಿಚಾರವಾಗಿ ನಾವು ಮಾಡ್ತಿರುವಂತಹ ಸಿನಿಮಾ ಇದು ಒಂದು ದೊಡ್ಡ ಒಂದು ಪ್ರಯತ್ನ. ಸರ್ ಹೇಳಿದಾಗೆ ಈ ಒಂದು ಪ್ಯಾರಾಮೀಟರ್ ಆ್ಯಕ್ಚುಲಿ ಏನಂದರೆ, ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರು ಮಗನನ್ನು ಇಂಟ್ರೊಡ್ಯೂಸ್ ಮಾಡೋದು, ಅದು ಸುಬ್ಬಯ್ಯ ನಾಯ್ಡು ಮಾಡಿದ್ರು ಲೋಕೇಶ್ ಅವ್ರನ್ನ. ಮತ್ತೆ ಅಪ್ಪ ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಆಗಿ ನನ್ನನ್ನು ಭುಜಂಗನ ದಶಾವತಾರದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದು. ಇವಾಗ ನಾನು ಜಿ ಎಸ್ ಟಿ ಒಂದು ವರ್ಷ ಆಯಿತು ಸರ್, ಎರಡು ವರ್ಷ ಆಗಿಲ್ಲ, ಒಂದು ವರ್ಷ ಆಗಿದೆ. ಅದರಲ್ಲಿ ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಆಗಿ ಸುಕೃತನ ಇಂಟ್ರೊಡ್ಯೂಸ್ ಮಾಡಿ. ಸೊ ಇವಾಗ ಮೂರು ತಲೆಮಾರು ಇದ್ದಿದ್ದು ನಾಲ್ಕು ತಲೆಮಾರಾಗಿದೆ. ಇದು ಸುಮ್ಮನೆ ಸೂಪರ್ಫಿಷಿಯಲ್ ಆಗಿ ಯೋಚನೆ ಮಾಡಬೇಕು ಅಂತಂದರೆ, ಇದು ಸಾಧ್ಯ ಆಗೋದಾದರೆ ಇದು ಇಂಡಿಯನ್ ಸಿನಿಮಾಲೇ ಆಗಬೇಕು. ಈ ಥರ ಒಂದು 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 ಫ್ಯಾಮಿಲಿ ಲೆಗಸಿ ಇಂಟ್ರೊಡಕ್ಷನ್ ಇದು ಆಗೋದಾದರೆ ಇಂಡಿಯನ್ ಸಿನಿಮಾಲಿ ಆಗ್ಬೋದು, ಆಗಬೇಕು ಅನ್ನೋದು ನನ್ನ ನನ್ನ ತಲೆಯಲ್ಲಿ ಇದ್ದಿದ್ದು. ಯಾಕಂದರೆ ಅಮೇರಿಕಾದಲ್ಲಿ ಆ ಒಂದು ಪರಂಪರೆ ಇಲ್ಲ, ಅಂದರೆ ಜನರೇಷನ್ಸ್ ಟುಗೆದರ್ ಒಂದೇ ಇದ್ರಲ್ಲಿ ಮಾಡಿರೋದು ತುಂಬ ಕಮ್ಮಿ ಇದೆ. ಆಮೇಲೆ ನಮ್ಮಲ್ಲಿ ಬಂದರೆ ಪೃಥ್ವಿರಾಜ್ ಕಪೂರ್ ಕಪೂರ್ ಫ್ಯಾಮಿಲಿಲಿ ಆಗುವಂಥ ಸಾಧ್ಯತೆ ಇರ್ಬೋದು, because they have a legacy. But ಈ ಪ್ಯಾರಾಮೀಟರಲ್ಲಿ actor, director, producer introducing the son ಇದಾಗಿದೆಯಾ ಗೊತ್ತಿಲ್ಲ. ಅದನ್ನು ಹೊರತುಪಡಿಸಿದ್ರೆ ಖಂಡಿತವಾಗ್ಲೂ ಸೌತ್ ಇಂಡಿಯನ್ ಸಿನಿಮಾಲಿ ಆಗಲೇಬೇಕು, ಇಲ್ಲಾಂದ್ರೆ ಬೇರೆ ಎಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಿರ್ಬೇಕಾದ್ರೆ ಒಂದೊಂದೇ ಪ್ಯಾರಾಮೀಟರ್ಸ್ ತೆಗಿತಾ ಇದ್ದಾಗ ನಮಗೆ ಈ ನಾಲ್ಕು ಜನರೇಷನ್ಸು ಅವರ ಫ್ಯಾಮಿಲಿಯಲ್ಲಿ ಆ ಒಂದು ಸಿಚುವೇಶನ್ ಸಿಕ್ಕಿದ್ದು, ಇದೆಲ್ಲ ಮಾಡ್ಕೊಂಡ್ ಬಂದಿದ್ದು ಒಂಥರ ಒಂದು it it was something magical ಅಂತಲೇ ಹೇಳ್ಬೋದು. ಸೊ ಆ ನಿಟ್ಟಿನಲ್ಲಿ ಸತಿ ಸುಲೋಚನಾ ಈ ಕಾರ್ಯಕ್ರಮ, ಈ ಒಂದು ಸಿನಿಮಾ ಏನಿದೆ, ಇದು ಯಾವುದೇ ಕಾರಣಕ್ಕೂ ಕಮರ್ಷಿಯಲೈಸ್ ಆಗಿ ಯೋಚನೆ ಮಾಡಿಕೊಂಡು ಇಷ್ಟು ಕೋಟಿ ಇನ್ವೆಸ್ಟ್ ಮಾಡ್ತೀವಿ, ಇಷ್ಟು ಕೋಟಿ ಬಂದ್ಬಿಡುತ್ತೆ ಅಂತ ಮಾಡಿದ್ರೆ ನಮ್ಮಂಥ ದಡ್ಡರು ಇನ್ನೊಬ್ರಿಲ್ಲ. ಇದು ಮಾಡ್ತಾ ಇರೋದು to maintain the supreme legacy of Kannada industry and ಅದಕ್ಕೆ ಹಾಕೊಟ್ಟಿರುವಂಥ ಈ ಒಂದು ಅದ್ಭುತವಾದಂಥ ಈ ಇಡೀ ತಂಡದವ್ರಿಗೆ ನಾವು ಸಲ್ಲಿಸ್ತಾ ಇರುವಂಥ ಒಂದು ಗೌರವ ಅಂದರೆ ತಪ್ಪಾಗ್ಲಾರ್ದು, ಖಂಡಿತವಾಗ್ಲೂ ಹೌದು. This is ಆ, ಒಂದು ನನಗೆ ನಮ್ಮಪ್ಪ ಹೇಳ್ತಾ ಇದ್ರು ಏನಂದರೆ, ಅವ್ರು ಯಾರೋ ಒಬ್ರು ಇಂಟರ್ವ್ಯೂ ಮಾಡಬೇಕಾದ್ರೆ ಹೇಳಿದ್ರು, ಲೋಕೇಶ್ ನಿಮ್ಮ ಜೀವನದಲ್ಲಿ ಸಾಧನೆ ಅಂತಂದರೆ ಏನು ಮಾಡಿದ್ದೀರಾ ಅಂತ. ಅದು ನನ್ನ ಕಿವಿಲಿ ತುಂಬ ತುಂಬ ಸ್ಟ್ರಾಂಗಾಗಿ ಕೂತ್ಬಿಟ್ಟಿತ್ತು. ಏನಂದರೆ, ನಾನು ತೀರ್ಕೊಂಡಾಗ ನನ್ನ ಹೆಸರಲ್ಲಿ ಒಂದು ಸಪ್ತಾಹ ಮಾಡ್ಬೋದು, ಅಷ್ಟಾದರೂ ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ. ಸೊ ನಾನು ಅವ್ರು ತೀರ್ಕೊಂಡ ಮೇಲೆ ನಾನು ಲೋಕೇಶ್ ನಾ ಸಪ್ತಾಹ ಅಂದ್ಬಿಟ್ಟು ಏಳು ಸಿನಿಮಾಗಳನ್ನ ಹಾಕಿದ್ದೆ. ನನ್ನ ಜೀವನದಲ್ಲಿ ಇವತ್ತು ನಿಮ್ಮ ಸಮ್ಮುಖದಲ್ಲಿ ನೀವೇನಾದರೂ ನನಗೆ ನಿನ್ನ ಜೀವನದ ಉದ್ದೇಶ ಏನು, what have you achieved ಅಂತಂದರೆ, ಈ ಸಿನಿಮಾ ಮಾಡಿದಾಗ ನಾನು ನನ್ನ ಜೀವನದಲ್ಲಿ ಒಂದು ಸಾರ್ಥಕತೆ ಕಂಡುಕೋತೀನಿ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಸೊ ಹಾಗಾಗಿ ಸೊ ಇವಾಗ ನನ್ನ ಜೀವನದಲ್ಲಿ ನನ್ನ ಯಾವ ಒಂದು ವಿಷನ್ನು ನನಗೇನು ಕಾಣಿಸ್ತಾ ಇಲ್ಲ. ನನಗೆ ಕಾಣಿಸ್ತಾ ಇರೋದು ಸತಿ ಸುಲೋಚನಾ ಮೇಕಿಂಗನ್ನು ಯಾವ ರೀತಿ ನಿಮ್ಮ ಮುಂದೆ ತಂದಿಡ್ತೀವಿ, ನಿಮ್ಮ ಮಾಯ ನಿಮ್ಮ ನಿಮ್ಮ ಮಾತಿನಲ್ಲಿ ಶಬಾಷ್ ಅಂತ ಅನ್ನಿಸ್ಕೊಂಡ್ರೆ ನನ್ನ ಜೀವನ ಸಾರ್ಥಕ. ಸೊ ಹಾಗಾಗಿ ಇವತ್ತು ಶುರು ಮಾಡಿದ್ದೀವಿ. ಎಲ್ಲ ಪ್ರಯತ್ನಗಳು ಪ್ರಾಮಾಣಿಕವಾಗಿ ಮಾಡಿ ಮುಂದಿನ ವರ್ಷ ಮೂರನೇ ತಾರೀಕು ಒಳಗಡೆ, ಅಂದರೆ ಮೂರನೇ ತಾರೀಕೇ ರಿಲೀಸ್ ಮಾಡ್ಬೋದು. ಅದು ಮಂಗಳವಾರ ಬರುತ್ತೋ ಬುಧವಾರ ಬರುತ್ತೋ, ಆ ಒಂದು ಪ್ಯಾರಾಮೀಟರ್ಸ್ನ ಬ್ರೇಕ್ ಮಾಡಿ ನಾವು ಮೂರನೇ ತಾರೀಕೇ ರಿಲೀಸ್ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಾ ಪಡ್ತೀವಿ. ಆ್ಯಂಡ್ ಸುಮ್ಮನೆ ತಲೆಗೆ ಬಂತು ಸರ್, ಈ ಮೊನ್ನೆ ಒಂದು ಸಿನಿಮಾ ಸೂಪರ್ ಹಿಟ್ ಆಯಿತು, ಆರ್ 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 ಅಂತ. ಅದು ರಾಜಮೌಳಿ, ಆ, Ram Charan and N T R. So R R R ಅಂತ ಇಟ್ಟರು. ನಾವು ಕನ್ನಡದಲ್ಲಿ ಯಾಕೆ ಎಸ್ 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 ಅಂತ ಮಾಡಬಾರ್ದು? ಶೇಷಾದ್ರಿ ಸೃಜನ್ನು ಸತಿ ಸುಲೋಚನ. ಸೊ ಹಾಗಾಗಿ ನಮ್ಮ working title S S S ಅಂತ ಇರಲಿ, ಎಲ್ಲದಕ್ಕೂ ಎಸ್ ಅಂತ ನಾವು ಪರಿಗಣಿಸ್ಕೊಂಡು ಮುಂದೆ ನುಗ್ಗೋಣ. ಆ? ಆ? ಮುಂದಿನ ವರ್ಷನ ಮಾಡೋಣ, ಮಂಗಳವಾರ, ಮಂಗಳಕರ ಒಂದು ದಿನ ಶುರು ಮಾಡೋಣ. ಅಲ್ಲ, ಮಂಗಳವಾರ ಏಳುವರೆಗೆ ಇದೇ ಒಂದು ಫಸ್ಟ್ ಶೋ ಯಾವಾಗಲೂ ಬೆಳಗ್ಗೆ ಏಳುವರೆಗೆ ಆಗುತ್ತೆ. ನಾವು ಸಂಜೆ ಏಳುವರೆಗೆ ತಾತ ಅವ್ರು ಶುರು ಮಾಡಿದ್ರು. ತೊಂಬತ್ತೆರಡನೇ ವರ್ಷಕ್ಕೆ ಅದನ್ನು ಟ್ರೈ ಮಾಡೋಣ. ಬಟ್ ಇವಾಗ ಇದರಲ್ಲಿ ಅಭಿನಯ ಮಾಡೋದು ಎಂಥ ದೊಡ್ಡ ಜವಾಬ್ದಾರಿ, ಅದು ಎಷ್ಟು ಕಷ್ಟಪಡಬೇಕು, ಅದ್ರ ನಿಟ್ಟಿನಲ್ಲಿ ಎಷ್ಟು ಶ್ರಮ ಪಡಬೇಕು ಅನ್ನೋದು ನನ್ಗೆ ಗೊತ್ತಿದೆ. ಆದರೆ ಅದಕ್ಕಿಂತ ದುಪ್ಪಟ್ಟು ಹತ್ತು ಪಟ್ಟು ಶ್ರಮ ನಮ್ಮ ನಿರ್ದೇಶಕರ ಮೇಲಿದೆ. ಯಾಕಂದರೆ ಸ್ಕ್ರಿಪ್ಟ್ ಇಲ್ಲ, ಏನೂ ಗೊತ್ತಿಲ್ಲ ನಮಗೆ, ಹಾಡುಗಳು ಯಾವ ರೀತಿ ನಾವು ಇನ್ಕಾರ್ಪೊರೇಟ್ ಮಾಡ್ಕೋತೀವಿ ಏನೇನೂ ಗೊತ್ತಿಲ್ಲ. ಆಮೇಲೆ ನಾನು ಇದಕ್ಕೆ ಯಾವ ರೀತಿ ನಾನು ಕೇಳ್ತಾ ಇದ್ದೆ, ಸರ್ ತಾತಂದು ಎರಡು ಕ್ಲಿಪ್ಪಿಂಗ್ಸ್ ನೋಡಿದ್ದೀನಿ, ಅದೇ ರೀತಿ ಅಭಿನಯ ಮಾಡಬೇಕಾ, ನಾನಿವಾಗ ಅದಕ್ಕೆ ತಾಲೀಮ್ ಮಾಡಬೇಕಾಗಿದೆ, I should I should go and take somebody's help, ನನಗೆ ಈ ಥರದ್ದೆಲ್ಲ ಇದೆ. ಸೊ ಹಾಗಾಗಿ ಈ ಒಂದು ಶ- ಆ, ಆ, ಸ್- ವಿಷಯ ಆ, ನಮ್ಮ ಹೆಮ್ಮೆ ಆಗಿರಲಿ. ಆ್ಯಂಡ್ ಇದರಲ್ಲಿ ನಾವು ಯಾವುದು ಯಾವ ಯಾವತ್ತೂ ಚರ್ಚೆ ಮಾಡಿಲ್ಲ ಸರ್, ಇದಕ್ಕೆ ಯಾರು ಬೇರೆ ಯಾರು ಏನು ಮಾಡಬೇಕಾಗಿತ್ತು, ಸರ್ಕಾರ ಏನು ಮಾಡಬೇಕಾಗಿತ್ತು, ಏನು ಕತೆ, ಏನು ನಮಗೇನು ನಾವೇನು ಮಾತಾಡಿಲ್ಲ. ಇದು ನಾನು ಒಂದು ಒಂದು ಒಬ್ಬ ಜವಾಬ್ದಾರಿಯುತ ಒಬ್ಬ ನಟನಾಗಿ, ಒಬ್ಬ ತ- ಮೊಮ್ಮಗನಾಗಿ, ಮಗನಾಗಿ, ಒಬ್ಬ ಕಲಾವಿದನಾಗಿ, ಒಬ್ಬ ಸಾಮ್ರಾಜ್ಯ ಸಾಮಾನ್ಯ ಪ್ರಜೆಯಾಗಿ ಕೂಡ ಹೇಳ್ತಾ ಇದ್ದೀನಿ, ಇದು ನಮ್ಮ ಜವಾಬ್ದಾರಿ, ನಾವು ಮಾಡೋಣ. ಸತಿ ಸುಲೋಚನಾ ಮಾತ್ರ ಅಲ್ಲ, ಸತಿ ಸುಲೋಚನಾ ಆದ ನಂತರದ ಸಿನಿಮಾಗಳಿಗೂ ನಾವು ಆ್ಯಕ್ಚುಲಿ ನಾವು ಅದನ್ನು ಇನ್ಕಾರ್ಪೊರೇಟ್ ಮಾಡ್ಕೋಬೋದು, ಮಾಡ್ರನೈಸ್ ಮಾಡ್ಕೋಬೋದು. ಬಟ್ ಆ ರೆಫರೆನ್ಸ್ ಇಟ್ಕೊಂಡು ಮಾಡಿದಾಗ ತುಂಬ ಇದೆ. ಖಂಡಿತವಾಗ್ಲೂ ನಿಜ. ನಾನು ಬೆಳಗ್ಗೆ ಹೇಳಿದೆ ಬಾಬು ಸರ್, ನಾನು ಬೆಳಗ್ಗೆ ಆ್ಯಕ್ಚುಲಿ ನಾನು ಹೇಳಿದೆ, ಇತಿಹಾಸ ಇಲ್ಲದೆ ಇರುವಂತಹ ದೇಶಗಳು ಯಾವುದೂ ಉದ್ಧಾರ ಆಗಿಲ್ಲ, ಯಾವುದು ಅದು ತುಂಬ ಬಡತನದಲ್ಲಿದೆ. ಯಾಕಂದರೆ ಒಂದು ಇತಿಹಾಸ ಇದ್ದಾಗ ಇವಾಗ ಹಂಪಿ ನೋಡೋದಕ್ಕೆ ಜನ ಬರ್ತಾರೆ, ತಾಜ್ ಮಹಲ್ ನೋಡೋದಕ್ಕೆ ಬರ್ತಾರೆ, ಆಮೇಲೆ ಎಷ್ಟೋ ದೇವಸ್ಥಾನಗಳನ್ನ ನೋಡೋದಕ್ಕೆ ಬರ್ತಾರೆ. ಬಂದಾಗ ಅದ್ರದ್ದೊಂದು ಇತಿಹಾಸ ಇರುತ್ತೆ. So we have so many people attracting. ಒಂದು ತಿರುಪತಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಏನಕ್ಕೆ ಹೋಗ್ಬೇಕು, ಒಂದು ಇತಿಹಾಸ ಇದೆ, ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಆದರೆ ಇವಾಗ ನೀವು ಹೇಳಿ ಸಿರಿಯಾಗೆ ಹೋಗ್ತೀರಾ, ನೈಜೀರಿಯಾಗೆ ಹೋಗ್ತೀರಾ, ಅಲ್ಲಿ ಏನಾದರೂ ಒಂದು ಇತಿಹಾಸ ಇದೆಯಾ, ಎಕ್ಸ್ಪ್ಲೋರ್ ಮಾಡೋಣ ಅಂತ ಇಲ್ಲ. ಸೊ ಹಾಗಾಗಿ ನಮ್ಮ kannada ಸಿನಿಮಾದ ಇತಿಹಾಸವನ್ನು ಉಳಿಸುವಂಥ ಪ್ರಯತ್ನ ನನ್ನ ಬಾಯಿಂದ ಬಂದರೆ ತುಂಬ ಅದೇನಾದ್ರು ಡ್ರಮ್ಯಾಟಿಕ್ ಅಂತ ಅನ್ಸುತ್ತೆ, ಆದರೆ ಥಾಟ್ ಮಾತ್ರ ನಾನು ಡ್ರಮಟೈಸ್ ಮಾಡ್ತಾ ಇಲ್ಲ, ಅದನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ. ನನ್ನ ನನ್ನ ಸಂಪೂರ್ಣವಾದ ನಂಬಿಕೆ ನಾನು ಶೇಷಾದ್ರಿ ಸರ್ ಮೇಲೆ ಇಟ್ಟಿದ್ದೀನಿ. ಆ್ಯಂಡ್ ಈ ಸಿನಿಮಾ ಎಷ್ಟು ಯಶಸ್ಸು ಕಾಣ್ತೋ, ನಾವು ಮಾಡುವಂಥ ಸಿನಿಮಾ ಅದೇ ಯಶಸ್ಸು, not in economics but ಜನರ ಮನಸ್ಸಿಗೆ, ಜನರ ಮನಸ್ಸಲ್ಲಿ ಉಳ್ಕೊಳ್ಳುವಂಥ ಒಂದು ಪ್ರಯತ್ನ ಆಗಲಿ ಅನ್ನೋದು ನಮ್ಮ ಒಂದು ಆಸೆ. ಸೊ ತಾವೆಲ್ಲರೂ ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿದ್ರ, thank you so much, ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ಸತಿ ಸುಲೋಚನಾ ಲೋಕೇಶ್ ಪ್ರೊಡಕ್ಷನ್ಸ್ಗೆ it is not a commercial entity, it is absolutely ನಮ್ಮ ಜವಾಬ್ದಾರಿ. Thank you once again.